ನಾರ್ಮಲಾಗಿ ನಾನು ಟೂ ಟೈಪ್ಸ್ ಬೀಡಗಳನ್ನ ನೋಡಿದ, ಒಂದು ಸ್ವೀಟ್ ಆಗ್ಬೋದು, ಒಂದು ಖಾರ ಆಗ್ಬೋದು. ಆದರೆ ಇಲ್ಲಿ ನಿಮಗೆ ವೆರೈಟಿ ಆಫ್ ಬೀಡಗಳನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ನೋಡ್ಬೋದು ಯಾವ್ಯಾವ ಥರ beedas ಇದೆ ಅಂತೇಳಿ. ಇಲ್ಲಿ ಚಾಕ್ಲೇಟ್ ಫ್ಲೇವರು, ಮ್ಯಾಂಗೋ ಫ್ಲೇವರು, ಪಿಸ್ತಾ ಫ್ಲೇವರು, ಸ್ಟ್ರಾಬೆರಿ ಫ್ಲೇವರು, ಎಲ್ಲ ಥರ ಬೀಡಗಳನ್ನ ನಾವಿಲ್ಲಿ ನೋಡಿದ್ವಿ. ಒಂದು ಟೇಸ್ಟ್ ಮಾಡು ನೋಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇದ್ರ ಪ್ರೈಸ್ ಬಂದು ಸ್ಟಾರ್ಟಿಂಗ್ ಫ್ರಮ್ ಟ್ವೆಂಟಿ ರುಪೀಸಿಂದ ಇದೆ, ಟ್ವೆಂಟಿ, ತರ್ಟಿ ಇದೆ, ಫಾರ್ಟಿನೂ ಇದೆ, ಲಾಸ್ಟ್ ಅಷ್ಟೇ. ಹಾಗೆಯೇ ಮನೆಗೂ ಸಹ ಪಾರ್ಸಲ್ ತಂದಿದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸು. ನಾನು ಇದೇ ಫಸ್ಟ್ ಟೈಮು ಅದನ್ನು ಟೇಸ್ಟ್ ಮಾಡಿರೋದು. ನಿಮಗೂ ಎಲ್ಲಾದರೂ ಈ ಥರದ್ದೇನಾದರೂ ಸಿಕ್ಕಿದ್ರೆ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ವೀಳ್ಯದೆಲೆ ಹಾಕಿರ್ತಾರೆ, ಹಾಗೆಯೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ, ಮೇಲ್ಗಡೆ ಚಾಕ್ಲೇಟ್ ಫ್ಲೇವರ್ ಡಿಪ್ ಮಾಡಿರ್ತಾರೆ. ಹಾಗೆಯೇ ಯಾವ್ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಸಿಗುತ್ತೆ. ಸ್ಟ್ರಾಬೆರಿ, ಪಿಸ್ತಾ, ಹಾಗೆಯೇ ಮ್ಯಾಂಗೋ, ಚಾಕ್ಲೇಟ್, ತುಂಬಾ ವೆರೈಟೀಸ್ ಇದೆ ಇದರಲ್ಲಿ.